ಈ ಕಾಗುಣಿತ ಅಕ್ಷರ ಪದಗಳನ್ನ ಯಾವ ರೀತಿ ಓದೋದು? ಇದರಲ್ಲಿ ಹ್ರಸ್ವ ಸ್ವರನೂ ಇರುತ್ತೆ, ದೀರ್ಘ ಸ್ವರನೂ ಇರುತ್ತೆ. ಅದನ್ನ ನಾವು ಓದಿ ನೋಡೋಣ. ಎರಡು ಅಕ್ಷರ, ಮೂರಕ್ಷರ, ನಾಲ್ಕು ಅಕ್ಷರ ಪದಗಳು ಯಾವ ರೀತಿ ನೋಡ್ರಿ. ಲಾಗ, ಲಾಗ. ಇಲ್ಲಿ ದೀರ್ಘ ಸ್ವರ ಇದೆ ಮತ್ತೆ ಹ್ರಸ್ವ ಸ್ವರನೂ ಇದೆ. ದೀರ್ಘ ಸ್ವರ ಇದ್ದಾಗ ದೀರ್ಘವಾಗಿ ಹೇಳ್ಬೇಕು, ಹ್ರಸ್ವ ಸ್ವರ ಇದ್ದಾಗ ಚಿಕ್ಕದಾಗಿ ಹೇಳ್ಬೇಕು. ಛಾಯ, ಛಾಯ. ಇಲ್ಲಿ ಮೂರು ಅಕ್ಷರಗಳು ನೋಡಿ. ಕಪಾಳ, ಕಪಾಳ. ಕೋಗಿಲೆ, ಕೋಗಿಲೆ. ಹೌದಾ? ಕೋಗಿಲೆ ಅಂತ ಹೇಳಕ್ ಬರಲ್ಲ, ಕೋಗಿಲೆ.
ಛಾಯ, ಛಾಯ, ಬಾಲ, ಲಿ, ಹುಳು, ಶುಚಿ, ಶುಚಿ, ಮೂಗು, ಏಣಿ. ಚಿಲಕ, ಚಿಲಕ, ಕಪಾಳ, ಕಪಾಳ. ಭೇದ ಭ ವ, ಭೇದ ಭಾವ.